Hemu's Kitchen ಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ಬೆಂಡೆಕಾಯಿನ ಹುರಿಯೋದು ಹೇಗೆ ಅಂತ ನೋಡೋಣ ಬನ್ನಿ. ಇವಾಗ ನಾನಿಲ್ಲಿ ಬೆಂಡೆಕಾಯಿನ ತಗೊಂಡಿದ್ದೀನಿ. ಅದನ್ನು ನೋಡಿ ಈ ರೀತಿ ದಪ್ಪದಾಗಿ ಸ್ವಲ್ಪ ದಪ್ಪ ದಪ್ಪ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತೀರಾ ಚಿಕ್ಕದಾಗಿ ಪೀಸಸ್ ಮಾಡಿದ್ರೆ ಅದು ಲೋಳೆ ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ, ಆಗ ನಮಗೆ ಲೋಳೆ ತೆಗಿಯೋಕೆ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ದಪ್ಪ ದಪ್ಪ ಪೀಸಸ್ ಆಗಿ ನಾವು ಮಾಡ್ಕೊಬೇಕು. ನಂತರ ನಾವು ಬೆಂಡೆಕಾಯಿ ಹುರಿಬೇಕಾದ್ರೂ ಅಷ್ಟೇ ನಾವು ಈ ಥರ ಬಾಣಲಿನೇ ನಾವು ಉಪಯೋಗಿಸ್ಬೇಕು, ಸಿಲ್ವರ್ ಬಾಣಲಿನೇ ನಾವು ಉಪಯೋಗಿಸ್ಬೇಕು. ಸ್ಟೀಲಿಂದಾಗಲಿ ನಾನ್ ಸ್ಟಿಕ್ ಆಗಲಿ ಉಪಯೋಗಿಸ್ಬಾರ್ದು. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪನೇ ಸ್ವಲ್ಪ, ಮತ್ತು ಸ್ವಲ್ಪನೇ ಸ್ವಲ್ಪ ಅರಿಶಿಣನೂ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಬೆಂಡೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ನಾವು ಬೆಂಡೆಕಾಯಿ ಹಾಕೊಂಡಾದ್ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ನಾವು ಗ್ಯಾಸ್ ಉರಿನ ಇಟ್ಕೊಬೇಕು. ಇಟ್ಕೊಂಡು ನಾವು ಕೈ ಆಡಿಸ್ತಾನೆ ಇರಿ. ಒಂದು ಐದು ನಿಮಿಷ ಹಾಗೆಯೇ ಕೈ ಆಡಿಸಿ ಬೆಂಡೆಕಾಯಿ ಬಿಸಿ ಆಗಬೇಕು. ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ಅದನ್ನು ಕೈ ಆಡಿಸ್ತಾನೆ ಇರಬೇಕು. ಬೆಂಡೆಕಾಯಿ ಬಿಸಿ ಆದಮೇಲೆ ಅದರಲ್ಲಿರೋ ಲೋಳೆ ಬಿಡ್ತಾ ಹೋಗುತ್ತೆ. ಆವಾಗ ನಾವು ಏನು ಮಾಡಬೇಕು ಅಂದರೆ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಬಿಸಿ ಆದ ನಂತರ ನಾವು ಬಾಣಲಿಗೆ ಸ್ವಲ್ಪ ಸುತ್ತಲೂ ಅಂಟಿಸ್ಬೇಕು. ಅದನ್ನು ಬಾಣಲಿಗೆ ಸುತ್ತಲೂ ಕೂಡ ಎಲ್ಲ ಕೂಡ ಅಂಟಿಸಿ ಒಂದು ಐದು ನಿಮಿಷ ಹಾಗೆಯೇ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಡಬೇಕು. ಆಗ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಟು ಇದೇ ಥರ ಸೇಮ್ ಇದೇ ಪ್ರೊಸೀಜರಲ್ಲಿ ನಾವು ನಾಲ್ಕೈದು ಸಲ ಮಾಡ್ಕೊಳ್ಳಿ. ಸುತ್ತ ಬಾಣಲಿಗೆ ಅಂಟಿಸಿ ಅದನ್ನು ಬಿಟ್ಟುಬಿಡಿ. ಒಂದು ಐದು ನಿಮಿಷ ಆದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ನೋಡಿ ಇವಾಗ ಲೋಳೆ ಬಿಡ್ತಾ ಇದೆ. ಬಾಣಲಿಗೆ ಆ ಥರ ಅಂಟಿಸಿದಾಗ ಲೋಳೆ ಆ ಬಾಣಲಿಗೆ ಅಂಟ್ಕೊಳ್ಳುತ್ತೆ. ಆಗ ನಮಗೆ ಜಾಸ್ತಿ ಲೋಳೆ ಲೋಳೆ ಅನಿಸೋದಿಲ್ಲ. ಇದೇ ಥರ ನಾವು ಒಂದು ಐದಾರು ಸಲ ನೀವು ಮಾಡ್ಕೊಳ್ಳಿ. ಬಾಣಲಿಗೆ ಅಂಟಿಸಿ ಅದು ಒಂದು ಐದು ನಿಮಿಷ ಆದಮೇಲೆ ಅದು ಸೌಟಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ಪ್ರೊಸೀಜರಲ್ಲಿ ಮಾಡಿದ್ರೆ ನಮಗೆ ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರುತ್ತೆ, ಎಲ್ಲೂ ಕೂಡ ಲೋಳೆ ಅನಿಸೋದಿಲ್ಲ. ನೋಡಿ ಇವಾಗ ಆಗ್ತಾಯಿದೆ. ಲಾಸ್ಟಲ್ಲಿ ಕೊನೆಯಲ್ಲಿ ನಾನು ಹೈ ಫ್ಲೇಮಲ್ಲಿ ಕೊಟ್ಕೊಂಡು ಒಂದು ಐದು ನಿಮಿಷ ಕೈ ಬಿಡ್ದಾಗೆ ತಿರುಗಿಸ್ತೀನಿ ಅಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ ಬೆಂಡೆಕಾಯಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅಷ್ಟೇ, ಟೈಮ್ ಹಿಡಿಯುತ್ತೆ ಇದನ್ನು ಮಾಡೋದಕ್ಕೆ. ಆದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಬುದ್ಧಿಶಕ್ತಿನೂ ಕೂಡ ಹೆಚ್ಚಿಸುತ್ತೆ ಇದು ಬೆಂಡೆಕಾಯಿ ತಿನ್ನಿಸೋದ್ರಿಂದ. ನೋಡಿ ನಾನು ಮತ್ತೆ ಆ ಥರ ಬಾಣಲಿಗೆ ಆ ಥರ ಅಂಟಿಸಿ ಒಂದು ಐದು ನಿಮಿಷ ಬಿಡ್ತಾಯಿದ್ದೀನಿ. ಈ ಥರ ಈ ಪ್ರೊಸೀಜರಲ್ಲಿ ನೀವು ಖಂಡಿತ ಮಾಡಿ, ಲೋಳೆ ಅನ್ನೋದು ಎಲ್ಲೂ ಕೂಡ ಬರೋದಿಲ್ಲ. ಹಾಗೆ ಸ್ವಲ್ಪ ದಪ್ಪದಾಗಿ ಪೀಸಸ್ ಆಗಿ ಮಾಡ್ಕೊಳ್ಳಿ. ನೋಡಿ ತುಂಬ ಚೆನ್ನಾಗಿ ಉರುಡಿಯಾಗಿ ಉದ್ದುದ್ರಾಗಿ ಬಂದಿದೆ. ನೀವು ಕೂಡ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತ ಚೆನ್ನಾಗಿ ಬರುತ್ತೆ. ಈ ಥರ ಹತ್ತು ನಿಮಿಷ ಹುರ್ಕೊಂಡ್ರೆ ಸಾಕು, ಈ ಥರ ಉಡುಡಿಯಾಗಿ ಬರುತ್ತೆ. ನಾನು ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ ತುಂಬ ಚೆನ್ನಾಗಿ ಉಡುಡಿಯಾಗಿ ಬಂದಿದೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ಈ ವಿಧಾನ ನಿಮಗೆ ಇಷ್ಟ ಆಗಿದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.